ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Aradhya education YouTube channel. ಈ ಸಂಚಿಕೆಯಲ್ಲಿ ನಾವು ಕರ್ನಾಟಕಕ್ಕೆ ಸಂಬಂಧಿಸಿದ ಒಂದು 30 ಪ್ರಶ್ನೆಗಳ ಮಹಾ ಸಂಚಿಕೆಯನ್ನು ನೋಡಲಿದ್ದೇವೆ. ನೀವೇನಾದರೂ ಹೊಸದವರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಓಕೆ, ಈ ಸಂಚಿಕೆಯ ಮೊದಲನೇ ಪ್ರಶ್ನೆ ನೋಡೋಣ. ಮೊದಲನೇ ಪ್ರಶ್ನೆ ಹೀಗಿದೆ ನೋಡಿ. ಕೇಂದ್ರ ಮಣ್ಣು ಮತ್ತು ಜಲ ಸಂರಕ್ಷಣೆ ಕೇಂದ್ರ ಎಲ್ಲಿದೆ? ಏನು, ಕೇಂದ್ರ ಮಣ್ಣು ಮತ್ತು ಜಲ ಸಂರಕ್ಷಣೆ ಕೇಂದ್ರ ಎಲ್ಲಿದೆ ಅಂತ ಕೇಳಿದ್ದಾರೆ. ಆಪ್ಷನ್ 1 ಬೆಂಗಳೂರು, ಆಪ್ಷನ್ 2 ದಕ್ಷಿಣ ಕನ್ನಡ, ಆಪ್ಷನ್ 3 ಕಲಬುರಗಿ, ಆಪ್ಷನ್ 4 ಬಳ್ಳಾರಿ. ಏನು, ಕೇಂದ್ರ ಮಣ್ಣು ಮತ್ತು ಜಲ ಸಂರಕ್ಷಣೆ ಕೇಂದ್ರ ನಮ್ಮ ಆಪ್ಷನ್ 4 ಬಳ್ಳಾರಿ ಜಿಲ್ಲೆಯಲ್ಲಿದೆ. ಕರ್ನಾಟಕದ ತೊಗರಿ ಕಣಜೆಂದು ಪ್ರಸಿದ್ಧವಾದ ಜಿಲ್ಲೆ ಯಾವುದು? ಏನಿದೆ, ಕರ್ನಾಟಕದ ತೊಗರಿ ಕಣಜೆಂದು ಪ್ರಸಿದ್ಧವಾದ ಜಿಲ್ಲೆ? ಆಪ್ಷನ್ 1 ಯಾದಗಿರಿ, ಆಪ್ಷನ್ 2 ಮಂಡ್ಯ, ಆಪ್ಷನ್ 3 ಬೀದರ್, ಆಪ್ಷನ್ 4 ಕಲಬುರಗಿ. ಕರ್ನಾಟಕದ ತೊಗರಿ ಕಣಜೆಂದು ಆಪ್ಷನ್ 4 ನಮ್ಮ ಕಲಬುರಗಿ ಜಿಲ್ಲೆಗೆ ಕರೆಯುತ್ತಾರೆ. ಈಗ ಮೂರನೇ ಪ್ರಶ್ನೆ ನೋಡೋಣ. ಮೂರನೇ ಪ್ರಶ್ನೆ ಹೀಗಿದೆ ನೋಡಿ. ಕರ್ನಾಟಕದ ಆಹಾರ ಸಂಶೋಧನೆ ಕೇಂದ್ರ ಯಾವ ಜಿಲ್ಲೆಯಲ್ಲಿದೆ? ಏನಿದೆ, ಕರ್ನಾಟಕದ ಆಹಾರ ಸಂಶೋಧನೆ ಕೇಂದ್ರ ಯಾವ ಜಿಲ್ಲೆಯಲ್ಲಿದೆ? ಆಪ್ಷನ್ 1 ಬೆಂಗಳೂರು, ಆಪ್ಷನ್ 2 ಕೊಡಗು, ಆಪ್ಷನ್ 3 ಮೈಸೂರು, ಆಪ್ಷನ್ 4 ಬಳ್ಳಾರಿ. ಏನಿದೆ ಕ್ವಶನ್, ಕರ್ನಾಟಕದ ಆಹಾರ ಸಂಶೋಧನಾ ಕೇಂದ್ರ ಆಪ್ಷನ್ 3 ಮೈಸೂರು. ಮೈಸೂರು ಜಿಲ್ಲೆಯಲ್ಲಿ ಕರ್ನಾಟಕದ ಆಹಾರ ಸಂಶೋಧನಾ ಕೇಂದ್ರ ಇದೆ. ಹೇಗಿದೆ ನೋಡಿ. ದಿವ್ಯ ಜಲಪಾತವು ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ? ಆಪ್ಷನ್ 1 ಕಾವೇರಿ, ಆಪ್ಷನ್ 2 ಶರಾವತಿ, ಆಪ್ಷನ್ 3 ಭದ್ರಾ, ಆಪ್ಷನ್ 4 ತುಂಗಾ. ಏನು, ದಿವ್ಯ ಜಲಪಾತವು ನಮ್ಮ ಆಪ್ಷನ್ 2 ಶರಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ. ಶರಾವತಿ ನದಿಗೆ. ಹಾಗೆ ಜೋಗ್ ಜಲಪಾತ, ಕರ್ನಾಟಕದ ಅತಿ ಎತ್ತರವಾದ ಜಲಪಾತ ಜೋಗ್ ಜಲಪಾತವು ಕೂಡ ನಮ್ಮ ಶರಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ. ಇದರ ಹೈಟ್ ನೋಡೋದಾದ್ರೆ 253 ಮೀಟರ್ಗಳು, 253 ಮೀಟರ್ಗಳು ಇದರ ಎತ್ತರವಾಗಿದೆ. ಇದು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ ಅಂತ ಹೇಳ್ಬೋದು. ಇದೇ ಪ್ರಶ್ನೆ ನೋಡೋಣ. ನಮ್ಮ ಬೆಂಗಳೂರಿನಿಂದ ಕರಾವಳಿವರೆಗೆ ದೂರವೆಷ್ಟು ಅಂತ ಕೇಳಿದ್ದಾರೆ. ಆಪ್ಷನ್ 1 80 ಕಿಲೋಮೀಟರ್, ಆಪ್ಷನ್ 2 145 kilometre, option 3 320 kilometre, option 4 354 kilometre ಅಂತ ಕೇಳಿದ್ದಾರೆ. ಇಲ್ಲಿ ನಮ್ಮ ಬೆಂಗಳೂರಿಂದ, ಇದು ಒಂದು ಕರ್ನಾಟಕ ಮ್ಯಾಪ್ ಅಂತ ತಿಳ್ಕೊಳ್ಳಿ. ಇಲ್ಲಿ ನಮ್ಮ ಬೆಂಗಳೂರಿಂದ ಕರಾವಳಿವರೆಗಿನ ಒಟ್ಟು ದೂರವನ್ನು ಕೇಳಿದ್ದಾರೆ. ದೂರ ಎಷ್ಟು? 320 ಕಿಲೋಮೀಟರ್ಗಳು. ನಮ್ಮ ಬೆಂಗಳೂರಿಂದ ಕರಾವಳಿವರೆಗಿನ ದೂರ ಆಪ್ಷನ್ 3 320 ಕಿಲೋಮೀಟರ್ಗಳು. ನೋಡೋಣ. ಆರನೇ ಪ್ರಶ್ನೆ ಹೇಗಿದೆ ನೋಡಿ. ಕರ್ನಾಟಕದ ಅತಿ ದೊಡ್ಡ ಬಂದರು ಯಾವುದು? ಕರ್ನಾಟಕದ ಅತಿ ದೊಡ್ಡ ಬಂದರು ಭಟ್ಕಳ, ನವಮಂಗಳೂರು, ಕಾರವಾರ, ಕಮಟ. ಕರ್ನಾಟಕದ ಅತಿ ದೊಡ್ಡ ಬಂದರು ಅಂತ ಬಂದಾಗ ನವಮಂಗಳೂರು. ಹಾಗೆ ನಮ್ಮ ಭಾರತದ ಅತಿ ದೊಡ್ಡ ಬಂದರು ಮುಂಬೈ. ಏಳನೇ ಪ್ರಶ್ನೆ ನೋಡೋಣ. ಏಳನೇ ಪ್ರಶ್ನೆ ಇದೆ ನೋಡಿ. ಓಂ ಬೀಚ್ ಯಾವ ಸ್ಥಳದಲ್ಲಿದೆ? ಏನು, ಓಂ ಬೀಚ್ ಯಾವ ಸ್ಥಳದಲ್ಲಿದೆ ಅಂತ ಕೇಳಿದ್ದಾರೆ. ಆಪ್ಷನ್ 1 ಹೊನ್ನಾವರ, ಆಪ್ಷನ್ 2 ಕಾರವಾರ, ಆಪ್ಷನ್ 3 ಉಡುಪಿ, ಆಪ್ಷನ್ 4 ಗೋಕರ್ಣ. ನಮ್ಮ ಓಂ ಬೀಚ್ ಇರುವುದು ಆಪ್ಷನ್ 4 ಗೋಕರ್ಣದಲ್ಲಿ. ಗೋಕರ್ಣದಲ್ಲಿ ಓಂ ಬೀಚ್ ಇದೆ. ಸೆಂಟ್ ಮೇರೀಸ್ ದ್ವೀಪದ ಮತ್ತೊಂದು ಹೆಸರೇನು? ಏನು, ಸೆಂಟ್ ಮೇರಿ ದ್ವೀಪದ ಇನ್ನೊಂದು ಹೆಸರು ಕೇಳಿದ್ದಾರೆ. ಪಾರಿವಾಳಗಳ ದ್ವೀಪ, ಕೊಕನೆ ದ್ವೀಪ, ದೇವಗಢ ದ್ವೀಪ, ಕಾಂಚಿಕುಟ ದ್ವೀಪ. ಸೆಂಟ್ ಮೇರಿ ದ್ವೀಪದ ಇನ್ನೊಂದು ಹೆಸರು ಅಂತ ಕೇಳಿದ್ದಾರೆ. ಆಪ್ಷನ್ 2 ಕೊಕನೆ ದ್ವೀಪ.
ಈಗ ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ ಹೇಗಿದೆ ನೋಡಿ. ಕರಾವಳಿ ಜನರ ವೃತ್ತಿ ಯಾವುದು? ಏನು ಕರಾವಳಿ ಜನರು ಅವರ ಕೈಗ ವೃತ್ತಿ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ 1 ಮೀನುಗಾರಿಕೆ ಮತ್ತು ಹೈನುಗಾರಿಕೆ, ಆಪ್ಷನ್ 2 ಮೀನುಗಾರಿಕೆ ಮತ್ತು ಕೃಷಿ, ಆಪ್ಷನ್ 3 ಮೀನುಗಾರಿಕೆ, ಆಪ್ಷನ್ 4 ಯಾವುದೂ ಅಲ್ಲ. ನಮ್ಮ ಕರಾವಳಿ ಜನರ ವೃತ್ತಿ ಮೀನುಗಾರಿಕೆ. ಮೀನುಗಾರಿಕೆ ಅಂತೂ ಕಾಮನ್ ಆಗಿದೆ ಅವರು ಕರಾವಳಿ ಸೈಡು. ಮೀನುಗಾರಿಕೆ ಮತ್ತು ಕೃಷಿ, ಇಲ್ಲಿ ಎರಡೇ ಆಪ್ಷನ್ ಕರೆಕ್ಟ್ ಆಗಿದೆ. ಕರಾವಳಿ ಜನರ ವೃತ್ತಿ ಮೀನುಗಾರಿಕೆ ಮತ್ತು ಕೃಷಿಯಾಗಿದೆ. ಇದೆ ನೋಡಿ, ಬಾಬಾ ಬುಡನ್ಗಿರಿಯ ಮತ್ತೊಂದು ಹೆಸರೇನು? ಏನು ಬಾಬಾ ಬುಡನ್ಗಿರಿ ಪರ್ವತದ ಮತ್ತೊಂದು ಹೆಸರು. ಆಪ್ಷನ್ 1 ಸಹ್ಯಾದ್ರಿ, ಆಪ್ಷನ್ 2 ಕುದುರೆಮುಖ, ಆಪ್ಷನ್ 3 ಚಂದ್ರದ್ರೋಣ, ಆಪ್ಷನ್ 4 ಕರಾವಳಿ ಮೈದಾನ. ಏನು ಬಾಬಾ ಬುಡನ್ಗಿರಿಯ ಮತ್ತೊಂದು ಹೆಸರು ಇದ್ದಾರೆ ಚಂದ್ರದ್ರೋಣ. ಆಪ್ಷನ್ 3 ಇದಕ್ಕೆ ಸರಿಯಾದಂಥ ಉತ್ತರ. ಇದೆ ನೋಡಿ, ನೇತ್ರಾಣಿ ದ್ವೀಪದ ಮತ್ತೊಂದು ಹೆಸರು ಏನಿದೆ ಕ್ವಶನ್? ನೇತ್ರಾಣಿ ದ್ವೀಪದ ಮತ್ತೊಂದು ಹೆಸರು. ಆಪ್ಷನ್ ನೋಡೋಣ. ಕೋಕನ್ಯ ದ್ವೀಪ, ಸೆಂಟ್ ಮೇರಿ ದ್ವೀಪ, ಪಾರಿವಾಳಗಳ ದ್ವೀಪ, ಇಲ್ಲಿ ಯಾವುದೂ ಅಲ್ಲ. ಆಪ್ಷನ್ 2 ಮುಳ್ಳಯ್ಯನಗಿರಿ ಪರ್ವತ ಮತ್ತು ಎತ್ತರ ಎಷ್ಟು ಅಂತ ಹೇಳಿದ್ದಾರೆ ಇಲ್ಲಿ.
ಆಪ್ಷನ್ 3.
ಮುಳ್ಳಯ್ಯನಗಿರಿ ಪರ್ವತ ಎತ್ತರ ಆಪ್ಷನ್ ನೋಡೋಣ. 1500 ಮೀಟರ್, 1913 ಮೀಟರ್, 900 ಮೀಟರ್, 1989 ಮೀಟರ್. ಏನು ಮುಳ್ಳಯ್ಯನಗಿರಿ ಪರ್ವತದ ಎತ್ತರ ನೋಡಿದರೆ 1913 ಮೀಟರ್. ಇಲ್ಲಿ ಆಪ್ಷನ್ ಬಿ ಸರಿಯಾದಂಥ ಉತ್ತರ. ನೋಡೋಣ, ಕರ್ನಾಟಕದ ಕಾಫಿ ನಾಡು ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ಇನ್ನು ಕರ್ನಾಟಕದ ಕಾಫಿ ನಾಡು ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ಆಪ್ಷನ್ ನೋಡೋಣ. ಕೊಡಗು, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಮಡಿಕೇರಿ. ಕರ್ನಾಟಕ ಕಾಫಿ ನಾಡು ಎಂದು ಆಪ್ಷನ್ ಬಿ ಚಿಕ್ಕಮಗಳೂರಿಗೆ ಕರೆಯುತ್ತಾರೆ. ಮುಂದಿನ ಪ್ರಶ್ನೆ ನೋಡಿ, ಕರ್ನಾಟಕದಲ್ಲಿ ಅತಿ ದೊಡ್ಡವಾದ ಆಲದ ಮರ ಯಾವ ಸ್ಥಳದಲ್ಲಿದೆ ಅಂತ ಹೇಳಿದ್ದಾರೆ. ಆಪ್ಷನ್ 1 ವೆಂಕಟಾಪುರ, ಆಪ್ಷನ್ 2 ರಾಮೋಹಳ್ಳಿ, ಆಪ್ಷನ್ 3 ಸವಣೂರು, ಆಪ್ಷನ್ 4 ಯಾವುದೂ ಅಲ್ಲ. ಇದು ಕರ್ನಾಟಕದ ಅತಿ ದೊಡ್ಡ ಆಲದ ಮರ ರಾಮೋಹಳ್ಳಿ, ನಮ್ಮ ಬೆಂಗಳೂರು ಗ್ರಾಮಾಂತರದ ಒಂದು ರಾಮೋಹಳ್ಳಿಯಲ್ಲಿದೆ. ಮುಂದಿನ ಪ್ರಶ್ನೆ ನೋಡಿ, ಕರ್ನಾಟಕದಲ್ಲಿ ಪ್ರಸ್ತುತವಾದ ಎಷ್ಟು ಹುಲಿ ಸಂರಕ್ಷಣಾ ಕೇಂದ್ರಗಳಿವೆ? ಕರ್ನಾಟಕದಲ್ಲಿ ಪ್ರಸ್ತುತವಾಗಿ ಎಷ್ಟು ಹುಲಿ ಸಂರಕ್ಷಣಾ ಕೇಂದ್ರಗಳಿವೆ ಅಂತ ಕೇಳಿದ್ದಾರೆ. ಆಪ್ಷನ್ 1 10, ಆಪ್ಷನ್ 2 5, ಆಪ್ಷನ್ 3 8, ಆಪ್ಷನ್ 4 9. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 2 5. ಕರ್ನಾಟಕದಲ್ಲಿ ಪ್ರಸ್ತುತವಾಗಿ 5 ಹುಲಿ ಸಂರಕ್ಷಣಾ ಕೇಂದ್ರಗಳಿವೆ. ಕರ್ನಾಟಕದ ಪಂಚನದಿಗಳ ನಾಡು ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ಆಪ್ಷನ್ 1 ಚಿಕ್ಕಬಳ್ಳಾಪುರ, ಆಪ್ಷನ್ 2 ಮೈಸೂರು, ಆಪ್ಷನ್ 3 ಬಿಜಾಪುರ, ಆಪ್ಷನ್ 4 ರಾಯಚೂರು. ಎಂದು ಕರ್ನಾಟಕದ ಪಂಚನದಿಗಳ ನಾಡು ಎಂದು ನಮ್ಮ ಆಪ್ಷನ್ 3 ಬಿಜಾಪುರಕ್ಕೆ ಕರೆಯುತ್ತಾರೆ. ಮುಂದಿನ ಪ್ರಶ್ನೆ ನೋಡಿ ಹೀಗಿದೆ, ದಕ್ಷಿಣ ಭಾರತದ ಎರಡನೇ ಮುಖ್ಯ ನದಿ ಯಾವುದು? ಏನು ದಕ್ಷಿಣ ಭಾರತದ ಎರಡನೇ ಮುಖ್ಯ ನದಿ? ಆಪ್ಷನ್ 1 ಭೀಮಾ, ಆಪ್ಷನ್ 2 ಕೃಷ್ಣ, ಆಪ್ಷನ್ 3 ತುಂಗಾ, ಆಪ್ಷನ್ 4 ಯಮುನಾ. ಏನಿದೆ ದಕ್ಷಿಣ ಭಾರತದ ಪ್ರಮುಖ ಮುಖ್ಯವಾದ ನದಿ ಆಪ್ಷನ್ 2 ಕೃಷ್ಣಾ ನದಿ. ಈಗ ಈ ಪ್ರಶ್ನೆ ನೋಡಿ, ಕೆಂಪು ಬಾಳೆಹಣ್ಣಿಗೆ ಪ್ರಸಿದ್ಧವಾದ ಸ್ಥಳ ಯಾವುದು? ಏನಿದೆ ಪ್ರಶ್ನೆ? ಕೆಂಪು ಬಾಳೆಹಣ್ಣಿಗೆ ಪ್ರಸಿದ್ಧವಾದ ಸ್ಥಳ ಮಡಿಕೇರಿ, ಕಮಲಾಪುರ, ಚಿಂಚೋಳಿ, ಗೌರಿಬಿದನೂರು. ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ 2 ಕಮಲಾಪುರ. ಕಮಲಾಪುರವು ಈ ಕಮಲಾಪುರ ತಾಲೂಕು, ಇದೊಂದು ತಾಲೂಕು ಆಗಿದೆ. ಇದು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ, ಕಮಲಾಪುರ ಕಲಬುರಗಿ ಜಿಲ್ಲೆಯಲ್ಲಿ ಬರುತ್ತದೆ. ನೋಡಿ, ಪೂರ್ವ ಭಾಗದ ಕಡೆಯ ಸ್ಥಳ ಯಾವುದು? ಏನು ಪೂರ್ವ ಭಾಗದ ಕಡೆಯ ಸ್ಥಳ ಆಪ್ಷನ್ 1 ಚಾಮರಾಜನಗರ, ಆಪ್ಷನ್ 2 ಔರಾದ, ಆಪ್ಷನ್ 3 ಕಾರವಾರ, ಆಪ್ಷನ್ 4 ಪಾವಗಡ. ಪೂರ್ವ ಭಾಗದ ಕಡೆಯ ಸ್ಥಳ ನಮ್ಮ ಕೋಲಾರ ಜಿಲ್ಲೆಯ ಪಾವಗಡ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಕರ್ನಾಟಕ ನೋಡೋದಾದ್ರೆ ಇಲ್ಲಿ ನಮ್ಮ ಕರ್ನಾಟಕದ ಉತ್ತರ ಭಾಗದಿಂದ ದಕ್ಷಿಣ ಭಾಗದವರೆಗಿನ ಒಟ್ಟು ಎತ್ತರ, ಒಟ್ಟು ಡಿಸ್ಟೆನ್ಸ್ ನೋಡೋದಾದ್ರೆ 750 ಕಿಲೋಮೀಟರ್ಗಳು. ಹಾಗೆ ನಮ್ಮ ಪೂರ್ವ ಭಾಗದಿಂದ ಪಶ್ಚಿಮ ಭಾಗದವರೆಗೆ 400 ಕಿಲೋಮೀಟರ್ಗಳು ಅಂತರವಿದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಮ್ಮ ಕರ್ನಾಟಕದ ಅತಿ ಎತ್ತರವಾದ, ಕರ್ನಾಟಕದ ಕಿರೀಟ ಎಂದೇ ಕರೆಯಲ್ಪಡುವ ಬೀದರ್ ಜಿಲ್ಲೆ ಅತಿ ಎತ್ತರವಾದ ಭಾಗದಲ್ಲಿದೆ. ಅದೇ ರೀತಿ ನಮ್ಮ ಪೂರ್ವ ಭಾಗದಲ್ಲಿ ಆ ಪ್ರಶ್ನೆಗೆ ಸಂಬಂಧಿಸಿದಂತೆ ಕೋಲಾರ ಜಿಲ್ಲೆ ಪಾವಗಡ ಪೂರ್ವ ಭಾಗದ ಅತಿ ಅತಿ ಕೊನೆಯ ಸ್ಥಳವಾಗಿದೆ. ಅದೇ ರೀತಿ ನಮ್ಮ ದಕ್ಷಿಣ ಭಾಗದ ಕೊನೆಯ ಸ್ಥಳ ಎಂದು ನೋಡಿದರೆ ಚಾಮರಾಜನಗರ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಮ್ಮ ಪೂರ್ವ ಭಾಗದ ಕೊನೆಯ ಸ್ಥಳ ನಮ್ಮ ಕಾರವಾರ. ಇದು ಕಾರವಾರ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದೆ ಅಂತ ಹೇಳ್ಬೋದು. ಹೇಳಿದಂತೆ ಅದೇ ಕ್ವಶನ್ ಇಲ್ಲಾಗಿದೆ ನೋಡಿ. ಪೂರ್ವ ಭಾಗದ ಪಶ್ಚಿಮ ಭಾಗಕ್ಕಿರುವ ಅಂತರವೆಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ನಮ್ಮ ಪೂರ್ವ ಭಾಗದಿಂದ ನಮ್ಮ ಪಶ್ಚಿಮ ಭಾಗದವರೆಗಿನ ಒಟ್ಟು ಅಂತರ 400 ಕಿಲೋಮೀಟರ್ ಅಂತ ಹೇಳ್ಬೋದು. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 2, 400 ಕಿಲೋಮೀಟರ್ಗಳು. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡಿ, ಕರ್ನಾಟಕದ ಯಾವ ಭಾಗದಲ್ಲಿ ಅತಿ ಹೆಚ್ಚು ಭೂಕಂಪನಗಳು ಸಂಭವಿಸುತ್ತವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ ನೋಡೋಣ. ಆಪ್ಷನ್ 1 ಗೌರಿಬಿದನೂರು, ಆಪ್ಷನ್ 2 ಔರಾದ, ಆಪ್ಷನ್ 3 ಚೋಂಡಿ, ಆಪ್ಷನ್ 4 ಹಸರುಗುಂಡಿಗೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 4 ಹಸರುಗುಂಡಿಗೆ. ಈ ಹಸರುಗುಂಡಿಯು ನಮ್ಮ ಗುಲ್ಬರ್ಗಾ ಜಿಲ್ಲೆಯ ಚಿಂಚೋಳಿ ತಾಲೂಕಿನಲ್ಲಿ ಒಂದು ಸಣ್ಣ ಪುಟ್ಟ ಗ್ರಾಮವಾಗಿದೆ ಅಂತ ಹೇಳ್ಬೋದು. ಆಪ್ಷನ್ 4 ಹಸರುಗುಂಡಿಗೆಯಲ್ಲಿ ಅತ್ಯಂತ ಹೆಚ್ಚು ಭೂಕಂಪನಗಳು ಸಂಭವಿಸ್ತವೆ ಅಂತ ಹೇಳ್ಬೋದು. ನೋಡಿ, ಕರ್ನಾಟಕದ ಏಲಕ್ಕಿ ನಗರ ಎಂದು ಯಾವ ಜಿಲ್ಲೆ ಅಥವಾ ಯಾವ ನಗರಕ್ಕೆ ಕರೆಯುತ್ತಾರೆ ಅಂತ ಪ್ರಶ್ನೆ ಇದೆ. ಕರ್ನಾಟಕದ ಏಲಕ್ಕಿ ಜಿಲ್ಲೆ ಎಂದು ಕೊಡಗು, ಚಿಕ್ಕಮಗಳೂರು, ಹಾವೇರಿ, ಹಾಸನ. ಕರ್ನಾಟಕದ ಏಲಕ್ಕಿ ನಗರ ಎಂದು ನಮ್ಮ ಆಪ್ಷನ್ 3 ಹಾವೇರಿಗೆ ಕರೆಯುತ್ತಾರೆ. ಮುಂದಿನ ಪ್ರಶ್ನೆ ನೋಡಿ ಹೀಗಿದೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಹೊಂದಿರುವ ಜಿಲ್ಲೆ ಯಾವುದು? ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವ ಜಿಲ್ಲೆ ಯಾವುದು ಅಂತ ಪ್ರಶ್ನೆ ಇದೆ. ಆ ಪ್ರಶ್ನೆಗೆ ಆಪ್ಷನ್ ನೋಡೋಣ. ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು. ಆಪ್ಷನ್ 3 ಇದಕ್ಕೆ ಸರಿಯಾದಂಥ ಉತ್ತರ ನಮ್ಮ ದಕ್ಷಿಣ ಕನ್ನಡ. ಈ ಕರ್ನಾಟಕ ಮ್ಯಾಪಲ್ಲಿ ನಮ್ಮ ದಕ್ಷಿಣ ಕನ್ನಡ ಯಾವ ಭಾಗದಲ್ಲಿ ಇದೆ ಅಂದರೆ ಈ ಭಾಗದಲ್ಲಿ ನಮ್ಮ ದಕ್ಷಿಣ ಕನ್ನಡ ಬರ್ತದೆ. ಕರ್ನಾಟಕದ ಜೀವನದಿ ಎಂದು ಯಾವ ನದಿಗೆ ಕರೆಯುತ್ತಾರೆ? ಇನ್ನು ಕರ್ನಾಟಕದ ಜೀವನದಿ ಎಂದು ಪ್ರಸಿದ್ಧವಾದ ನದಿ ಯಾವುದು ಅಂತ ಪ್ರಶ್ನೆ ಇದೆ. ತುಂಗಾ, ಗೋದಾವರಿ, ಕೃಷ್ಣ, ಕಾವೇರಿ. ಕರ್ನಾಟಕ ಪ್ರಸಿದ್ಧವಾದ ನದಿ ಕಾವೇರಿ. ಆಪ್ಷನ್ 4 ಸರಿಯಾದಂಥ ಉತ್ತರ, ಕಾವೇರಿ ನದಿಯಾಗಿದೆ. ನೋಡಿ, 25ನೇ ಪ್ರಶ್ನೆಗೆ, ಕರ್ನಾಟಕದ ಬಿದಿರಿ ನಾಡು ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ಇನ್ನು ಕರ್ನಾಟಕದ ಬಿದಿರಿ ನಾಡು ಎಂದು ಬೀದರ್, ಕಲಬುರಗಿ, ಯಾದಗಿರಿ, ಕೋಲಾರ. ಕರ್ನಾಟಕದ ಬಿದಿರಿ ನಾಡು ಎಂದು ನಮ್ಮ ಬೀದರ್ ಜಿಲ್ಲೆಗೆ ಕರೆಯುತ್ತಾರೆ. ಏಕೆಂದರೆ ಅಲ್ಲಿ ಅತಿ ಹೆಚ್ಚು ಬಿದಿರುಗಳು ಬೆಳೆಯುವುದರಿಂದ, ಆದ್ದರಿಂದ ಅಲ್ಲಿ ಬಿದಿರಿನ ಎಲ್ಲ ಸಾಮಗ್ರಿಗಳು ತಯಾರಾಗುವುದರಿಂದ ಆ ಕಾರಣದಿಂದ ಕರ್ನಾಟಕದ ಬಿದಿರಿ ನಗರ ಎಂದು ನಮ್ಮ ಬೀದರ್ ಜಿಲ್ಲೆಗೆ ಕರೆಯುತ್ತಾರೆ. 26ನೇ ಕ್ವಶನ್ ಹೀಗಿದೆ ನೋಡಿ, ಕರ್ನಾಟಕದಲ್ಲಿ ಬೇಸಿಗೆ ಕಾಲದಲ್ಲಿ ಬೀಳುವ ಮಳೆಯನ್ನು ಏನೆಂದು ಕರೆಯುತ್ತಾರೆ? ಏನು ನಮ್ಮ ಕರ್ನಾಟಕದಲ್ಲಿ ಬೇಸಿಗೆ ಕಾಲದಲ್ಲಿ ಬೀಳುವ ಮಳೆಯನ್ನು ಯಾವ ಹೆಸರಿನಿಂದ ಕರೆಯುತ್ತಾರೆ ಅಂತ ಪ್ರಶ್ನೆ ಇದೆ. ಈಗ ಆಪ್ಷನ್ ನೋಡೋಣ. ಕಾಫಿ ನಾಡು, ಮಾವಿನ ಹುಯ್ಲು, ಮಾನ್ಸೂನ್ ಮಳೆ. ಆ ಆಪ್ಷನ್ 4 1 ಮತ್ತು 2. ಏನು ಈ 1 ಮತ್ತು 2. ಆಪ್ಷನ್ 4 ಇದಕ್ಕೆ ಸರಿಯಾದಂಥ ಉತ್ತರ.
ಏಕೆಂದರೆ ಕಾಫಿ ಹೂ ಬಿಡುವ ಕಾಫಿ ಸಸ್ಯಗಳಿಗೆ ಈ ಮಳೆ ಬಹಳಷ್ಟು ಉಪಯೋಗ ಆಗುವುದರಿಂದ ಇದಕ್ಕೆ ಕಾಫಿ ಮಳೆ ಎಂದು ಕೂಡ ಕರೀತಾರೆ. ಅದೇ ರೀತಿ ಮಾವಿನ ಋತು ಅಂತ ಯಾಕೆ ಕರೀತಾರಪ್ಪ ಅಂದರೆ, ನಮ್ಮ ಅದೇ ಅದೇ ಸೀಸನಲ್ಲಿ ನಮ್ಮ ಮಾವಿನ ಹಣ್ಣುಗಳು ಹೂ ಬಿಡಲು ಈ ಮಳೆ ಬಹಳ ಉಪಯುಕ್ತವಾಗಿದೆ. ಆದ ಕಾರಣದಿಂದ ಕಾಫಿ ಹೂ ಮಳೆ ಮತ್ತು ಮಾವಿನ ಹೂವು ಆಪ್ಷನ್ 4 ಇದಕ್ಕೆ ಸರಿಯಾದಂಥ ಉತ್ತರ. 27ನೇ ಪ್ರಶ್ನೆ ಹೀಗಿದೆ ನೋಡಿ. 27ನೇ ಪ್ರಶ್ನೆ ಏನಂತ ಬಂದರೆ, ಕರ್ನಾಟಕ ಯಾವ ಕಾಲದಲ್ಲಿ ಮಾನ್ಸೂನ್ ಮಾರುತಗಳ ಕಾಲ, ಯಾವ ಕಾಲವನ್ನು ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಎಂದು ಕರೆಯುತ್ತಾರೆ ಎಂದು ಪ್ರಶ್ನೆ ಇದೆ. ಆಪ್ಷನ್ 1 ಬೇಸಿಗೆ ಕಾಲ, ವಸಂತ ಕಾಲ, ಮಳೆಗಾಲ, ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ. ಪ್ರಶ್ನೆ ಏನಿದೆ, ಯಾವ ಕಾಲವನ್ನು ಮಾನ್ಸೂನ್ ಮಾರುತಗಳ ಕಾಲ ಎಂದು ಕರೆಯುತ್ತಾರೆ? ಇದರ ಉತ್ತರ ಆಪ್ಷನ್ 3 ಮಳೆಗಾಲವನ್ನು ಮಾನ್ಸೂನ್ ಮಾರುತಗಳ ಕಾಲ ಎಂದು ಕರೆಯುತ್ತಾರೆ. ಮುಂದಿನ ನೋಡಿ, ಕರ್ನಾಟಕದ ಪ್ರಸಿದ್ಧ ಪಕ್ಷಿಧಾಮ ಯಾವುದು? ಏನಿದೆ ಪ್ರಶ್ನೆ, ಕರ್ನಾಟಕದ ಪ್ರಸಿದ್ಧ ಪಕ್ಷಿಧಾಮ ಯಾವುದು ಅಂತಿದೆ. ಆಪ್ಷನ್ ನೋಡೋಣ, ನಾಗರಹೊಳೆ, ಆದಿಚುಂಚನಗಿರಿ, ಮಂದಗಡ್ಡೆ, ರಂಗನತಿಟ್ಟು. ಆಪ್ಷನ್ 4 ಇದಕ್ಕೆ ಸರಿಯಾದಂಥ ಉತ್ತರ ರಂಗನತಿಟ್ಟು ಪಕ್ಷಿಧಾಮ. ಈ ರಂಗನತಿಟ್ಟು ಪಕ್ಷಿಧಾಮವು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿದೆ. ಇದರ ಒಟ್ಟು ವಿಸ್ತೀರ್ಣ ನೋಡೋದಾದರೆ 40 ಎಕರೆಗಳಲ್ಲಿ ಇದು ಅತಿ ದೊಡ್ಡ ಪಕ್ಷಿಧಾಮ ಎಂದು ಕೂಡ ಕರೆಯಬಹುದು. ಇದರ ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಪಿನ್ನಾರ್ ನದಿಯ ಮತ್ತೊಂದು ಹೆಸರು ಏನು? ಪಿನ್ನಾರ್ ನದಿಗೆ ಮತ್ತೊಂದು ಹೆಸರು ಏನಂತ ಹೇಳಿದರೆ ಮಹಾನದಿ, ಪಿನಾಕಿನಿ, ಪಲ್ಲಾರ, ಯಾವುದೂ ಅಲ್ಲ. ಪಿನ್ನಾರ್ ನದಿಗೆ ಮತ್ತೊಂದು ಹೆಸರು ಆಪ್ಷನ್ 2 ಪಿನಾಕಿನಿ ಎಂದು ಕರೆಯುತ್ತಾರೆ. ಕೊನೆಯ ಪ್ರಶ್ನೆ ನೋಡೋಣ. ಈ ಸಂಚಿಕೆಯ ಕೊನೆಯ ಪ್ರಶ್ನೆ ಹೇಗಿದೆ ನೋಡಿ, ತಿಪಟೂರು ಯಾವುದಕ್ಕೆ ಪ್ರಸಿದ್ಧವಾಗಿದೆ? ಏನಿದೆ ಪ್ರಶ್ನೆ, ತಿಪಟೂರು ಯಾವುದಕ್ಕೆ ಪ್ರಸಿದ್ಧವಾಗಿದೆ? ರಸಬಾಳೆ, ಮೆಣಸಿನಕಾಯಿ, ಬದನೆಕಾಯಿ, ತೆಂಗಿನಕಾಯಿ. ತಿಪಟೂರು ಯಾವ ಬೆಳೆ ಬೆಳೆಯುವುದರಲ್ಲಿ ಪ್ರಸಿದ್ಧವಾಗಿದೆ ಅಂತ ಪ್ರಶ್ನೆ ಇದೆ. ಈ ತಿಪಟೂರು ನಮ್ಮ ತೆಂಗಿನಕಾಯಿ ಬೆಳೆಯುವುದರಲ್ಲಿ ಪ್ರಸಿದ್ಧವಾಗಿದೆ ಅಂತ ಹೇಳ್ಬೋದು. ಇದು ತಿಪಟೂರು ನಮ್ಮ ತುಮಕೂರು ಜಿಲ್ಲೆಯಲ್ಲಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. ಬಾಯ್.